ಕಾಲೋನಿಗಳು ಎಲ್ಲಿರ್ತವೆ ಮತ್ತು ಆರ್ಥಿಕವಾಗಿ ದುರ್ಬಲವಾಗಿರುವಂತಹ ಸಮುದಾಯಗಳು ಎಲ್ಲಿರ್ತವೆ ಅಲ್ಲಿ ಈ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಏನ್ ಮಾಡ್ತಾರೆ ಬಾರ್ಗಳ ಮೇಲೆ ಸೇಲ್ಸ್ ಏಜೆಂಟ್ ರೀತಿಯಲ್ಲಿ ಒತ್ತಡವನ್ನ ಹೀರ್ತಾ ಇದಾರೆ ಇವರು ಒತ್ತಡ ಇರೋದ್ರಿಂದ ಬಾರ್ಗಳು ಏನ್ ಮಾಡ್ತಾರೆ ಅನಧಿಕೃತವಾಗಿ ಪ್ರತಿ ಮನೆಯಲ್ಲಿ ಇವತ್ತು ದೊಡ್ಡಪುರದಲ್ಲಿ ಕನಿಷ್ಠ ಆರು ಮನೆಯಲ್ಲಿ ಮಾರಾಟ ಮಾಡ್ತಾ ಇದಾರೆ ಐದರಿಂದ ಆರು ಮನೆಯಲ್ಲಿ ಮಾರಾಟ ಆಗೋದ್ರಿಂದ ಏನಾಗ್ತಾ ಇದೆ ಕೇವಲ ಈಗ ನನ್ನ ಬೂತ್ ಒಂದ್ರಲ್ಲಿ ಮಾತಾಡಿದ್ರೆ ಒಡ್ರಳ್ಳಿಯಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ಹದಿನಾಲ್ಕು ಸಾವು ಸಂಭವಿಸಿದೆ ಲಿವರ್ ಫೇಲಿಯರ್ ಆಗ್ಬಹುದು ಇಂತಹ ಪ್ರಕರಣಗಳು ವಯಸ್ಸು ಎಷ್ಟು ಇಪ್ಪತ್ತೆಂಟರಿಂದ ಅಂಗಡಿಗಳಲ್ಲಿ ನನ್ನ ಬೂತ್ ಅಲ್ಲೇ ಮಾರುವಂತ ಕೆಲಸ ಆಗ್ತಾ ಇದೆ ಅಬಕಾರಿ ಇಲಾಖೆಗಳು ಹೇಳಿದೀನಿ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿದೀನಿ ಯಾವುದೇ ರೀತಿಯಾದಂತಹ ಕ್ರಮ ತಗೊಂತಿಲ್ಲ ಕೇಳಿದ್ರೆ ಪ್ರತಿ ಮನೆಯಲ್ಲಿ ಮಾರುವಂಥದ್ದು ನಾವೇನು ಮಾಡೋಕ್ಕಾಗಲ್ಲ ಎರಡೂವರೆ ಗಿಂತ ಕಮ್ಮಿ ಇಟ್ಕೊಂತಾರೆ ನಾವ್ ಯಾವುದೇ ಕೇಸ್ ಹಾಕಲ್ಲ ಕ್ವೆಶನ್ ಇಸ್ ಟೂ ಪಾಯಿಂಟ್ ಫೈವ್ ಲೀಟರ್ಸ್ ಅದಕ್ಕಿಂತ ಹೆಚ್ಚಾಗಿ ಪ್ರತಿ ಮನೆಯಲ್ಲಿ ಇಟ್ಕೊಂಡು ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಆಗ್ಬಹುದು ಗ್ರಾಮಾಂತರ ಪ್ರದೇಶಗಳಲ್ಲಿ ಮನೆಗಳಲ್ಲಿ ಮಾರುವಂತ ಕೆಲಸ ಆಗ್ತಿದೆ ಮನೆಯಲ್ಲಿ ಮಾರುವಾಗ ಪೊಸಿಷನ್ ಫೌಂಡ್ ಇದ್ರೆ ಅಧಿಕಾರಿಗಳಿಗೆ ತನಿಖೆ ಮಾಡುವಂತ ಪವರ್ ಇದೆ ಇಫ್ ದೇರ್ ಇಫ್ ದಿರ್ ಇಂಟೆಂಟ್ ಇಸ್ ಟು ಸೆಲ್ ಕೇಸ್ಗಳು ಅವ್ರ ಮೇಲೆ ಆಡಿ ಟೈಟ್ ಮಾಡಬೇಕು ಮತ್ತು ಯಾವುದೇ ರೀತಿಯಾದಂತಹ ಏನ್ ಕ್ರಮವನ್ನ ಪೊಲೀಸ್ ಇಲಾಖೆ ಅಬಕಾರಿ ಇಲಾಖೆ ಇವತ್ತು ತಗೊಂತಿಲ್ಲ ಅದನ್ನ ತಗೊಬೇಕು ಅಂತ ನಾನು ಕೂಡ ದೊಡ್ಡ ಮನೆ ಹೋಗಿದ್ದೆ ಒಂದು ಕಳೆದ ಒಂದ್ ತಿಂಗಳಿಂದ ಅಲ್ಲಿ ಜನಗಳೂ ಕೂಡ ಎಲ್ಲ ಬಂದು ಈ ತರ ಮನೆ ಹಳ್ಳಿ ಹಳ್ಳಿ ಮನಮನೆ ಮನೆ ಅಂತಲ್ಲ ಹಳ್ಳಿ ಹಳ್ಳಿಗಳಲ್ಲೇ ಓಪನ್ ಮಾಡ್ಕೊಂಬ ತಗೊಂಡೋಗಿ ಬಾಟ್ಲು ಮಾಡ್ತಾರೆ ಅದು ಅಬ್ಕಾರಿ ಇಲಾಖೆ ಅವ್ರಿಗೆ ಏನು ಕ್ರಮ ತೆಗೆದುಕೊಳ್ಳಲ್ಲ ಒಬ್ರು ಹೋಗಿ ಇದುವರೆ ಒಂದ್ ಸೀಸ್ ಮಾಡಿಲ್ಲ ಅಲ್ಲಿ ಒಂದ್ ಕಡೆನೂ ಸೀಸ್ ಮಾಡಿಲ್ಲ ಈಗ ಅಧ್ಯಕ್ಷರೇ ದಯವಿಟ್ಟು ತಮ್ಮ ತಮ್ಮ ಕ್ಷೇತ್ರದಲ್ಲೂ ಇದಿದೆ ಇಡೀ ರಾಜ್ಯದಾದ್ಯಂತ ಬ್ರ್ಯಾಂಡಿ ಶಾಪು ನಿಮ್ಮ ಬಾಳುಗಳನ್ನು ಬಿಟ್ಟು ಎಲ್ಲ ಕಡೆಯೂ ಸೇಲ್ ಆಗ್ತಾ ಇದೆ ಸಾರ್ವಜನಿಕರಿಗೆ ಇದರಿಂದ ತೊಂದರೆ ಆಗ್ತಾ ಇದೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಕೆಲವು ಗೃಹಿಣಿಯರು ನಮಗೆ ಫೋನ್ ಮಾಡ್ತಾರೆ ನೀವೆಲ್ಲ ಎಮ್ ಎಲ್ ಎಗಳಾಗಿ ಅವ್ರ ಜೊತೆಗೆ ಪಾಲ್ ತಿಂತಾ ಇದ್ದೀರಾ ಅಂತೇಳಿ ಹೇಳಿ ತೀಕ್ಷ್ಣವಾಗಿ ಇವತ್ತು ಕೇಳುವಂತ ಪರಿಸ್ಥಿತಿ ಎಲ್ಲ ಶಾಸಕರಿಗೂ ಇದೆ ಮಾನ್ಯ ಅಬ್ಕಾರಿ ಸಚಿವರಿಗೆ ದಯವಿಟ್ಟು ಯಾರ ಮನೆಯಲ್ಲಿ ಇದು ಸಿಗ್ತದೆ ಅದರಲ್ಲಿ ಬ್ಯಾಕ್ ನಂಬರ್ ಗಳು ಇರ್ತದೆ ಯಾರು ಸಪ್ಲೈ ಮಾಡಿದ್ರು ಅಂತ ತಗೊಂಡ ಕಾರ್ ನಲ್ಲಿ ಈ ಸೋಡಾ ಕ್ರಷಿಯಿಂದಲ್ಲ ಲೈನ್ ಮಾಡ್ತಾ ಇದ್ರು ಆ ರೀತಿ ಇವತ್ತು ಬ್ಯಾಂಡಿಗಳನ್ನ ವಿಸ್ಕಿಗಳನ್ನು ಊರೂರಿಗೆ ತಗೊಂಡೋಗಿ ಮಾರಾಟ ಮಾಡುವಂತ ನಡ್ಕೊಂತ ಕಲೆಕ್ಷನ್ ಒಂದೇ ಬೇರೆ ಏನ್ ಅಲ್ಲೆಲ್ಲ ಆಯಾ ಮನೆಯಲ್ಲಿ ಕಲೆಕ್ಷನ್ ಮಾಡ್ಕೊಂಡು ಬರೋದು ಒತ್ತಡ ಮಾಡಿದ್ರೆ ಒಂದು ಕೇಸ್ ಹಾಕ್ತಾರೆ ಅಲ್ಲಿ ಕೈ ತೊಳ್ಕೊಂತಾರೆ ವಿಚಿತ್ರವಾಗಿ ನಡೀತಾ ಇದೆ ಜನ ನೀವು ಎಸ್ ಸಿ ಕಾಲೋನಿಗಳಲ್ಲಿ ವಯಸ್ಸಿಗೆ ಬಂದಂತ ಗಂಡು ಮಕ್ಕಳು ಬದುಕಿಲ್ಲ ಇವತ್ತು ಕಾಲೋನಿ ಸರ್ವೆ ಮಾಡಿಸಿ ಮಂತ್ರಿಗಳೇ ಈ ರೀತಿಯಲ್ಲಿ ಈಗ ಆಯ್ತು ಚರ್ಚೆಗೆ ಈಗ ಮಂತ್ರಿ ಈಗ ಮಾತಾಡ್ಬೇಕು ನೋಡುವಾಗ ಮಾಡುವವ್ರಕ್ಕಿಂತ ದೊಡ್ಡ ಅಪರಾಧಿ ಅಲ್ಲಿ ಕಂಟ್ರೋಲಿಂಗ್ ಅಧಿಕಾರಿ ಇದ್ದು ನಿಷ್ಪ್ರಯೋಜನೆ ಇವತ್ತು ಎಲ್ಲ ಕಾಣ್ತದೆ ಸುತ್ತ ಉತ್ತರ ತಕ್ಷಣ ಅದು ಕ್ರಮ ತಕ್ಕೊಳ್ಳಿ ಸಭಾಧ್ಯಕ್ಷರೇ ಹಲವಾರು ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ ಅದ್ರ ಜೊತೆ ಇನ್ನು ಕೆಲವರು ಸಲಹೆ ಮೇಲೆಗೆ ಕಠಿಣ ನಿಲುವುಗಳನ್ನು ತೆಗೆದುಕೊಂಡು ಈಗ ಇದ್ದ ಕಾಯ್ದೆ ಪ್ರಕಾರ ಕೇಸ್ಗಳನ್ನು ಹಾಕ್ತೀವಿ ಮತ್ತೆ ಬಿಡ್ತೀವಿ ಇದೆ ಅದಕ್ಕೆ ಇನ್ನೊಂದು ರೂಪದಲ್ಲಿ ಬೇಕಾದ್ರೆ ಒಂದು ಕಠಿಣ ಕ್ರಮ ತೆಗೆದುಕೊಳ್ತಕ್ಕಂಥ ಅಧ್ಯಕ್ಷ ಅಧಿಕಾರಿ ಅಧ್ಯಕ್ಷೆ ಸಭಾಧ್ಯಕ್ಷೆ ಏನು ಮಾನ್ಯ ಸಚಿವರು ಹೇಳಿದ್ದಾರೆ ಇದರಲ್ಲಿ ಹಣ ಪ್ರತಿ ತಿಂಗಳು ಎಷ್ಟು ಲೀಟರ್ ಮಾರ್ತಾರೆ ಅಂತ ಪ್ರತಿ ಬಾರಲ್ಲೂ ನಿಮಗೆ ಮಾಹಿತಿ ಸಿ ಏನಾಗುತ್ತೆ ಎಲೆಕ್ಷನ್ ಟೈಮ್ಗಳಲ್ಲಿ ಟೈಟ್ ಮಾಡ್ತಾರೆ ಇವಾಗ ಮೇ ಹತ್ರ ಮಾಹಿತಿ ಇದೆ ಯಾವ ಬಾರಲ್ಲಿ ಮೇ ತಿಂಗಳು ಕಮ್ಮಿ ಇದೆ ಅಂತ ಗೊತ್ತಾಗುತ್ತೆ ಈಗ ಸ್ಟಾಕ್ ಯಾವ್ದೋ ಒಂದ್ ಮನೆಯಲ್ಲಿ ಇಟ್ಕೊಂತಾರೆ ಯಾವ ಬಾರಿಂದ ತಗೊಂಡಿದ್ದಾರೆ ಅಂತ ಕ್ಲಿಯರ್ ಆಗಿ ಸಿಟಿವಿ ವಿಡಿಯೋ ಇರುತ್ತೆ ಬಾರ್ಗಳ ಮೇಲೆ ಮೂರ್ ಪ್ರಕರಣ ದಾಖಲಾದ್ರೆ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬೋದು ದಯವಿಟ್ಟು ಬಾರ್ಗಳ ಮೇಲೆ ಕ್ರಮ ತಗೊಳ್ಳಿ ಮನೆಗಳಲ್ಲಿ ಮಾರೋ ಅಂತವರು ವೈನ್ ಸ್ಟೋರ್ ಸಿ ಎಲ್ ಸೆವೆನ್ ಸಿ ಎಲ್ ಸೆವೆನ್ ಅಲ್ಲಿ ಅವ್ರು ಆಕ್ಚುಲಿ ಕೌಂಟರ್ ಮಾಡಂಗ ಇಲ್ಲ

ಬಹಳಷ್ಟು ಜನಗಳ ಮಾಹಿತಿ ಇದೆ ಅವ್ರು ಕೂಡ ಬಹಳಷ್ಟು ವಿಚಾರ ಹೇಳ್ತಾ ಇದ್ದಾರೆ ಆದ ಕಾರಣ ಅದನ್ನು ನಾವು ಅರ್ಧ ಗಂಟೆ ಚರ್ಚೆಗೆ ಈ ಒಂದು ಕೆಲವೇ ದಿನಗಳಲ್ಲಿ ಅದನ್ನು ಡೀಟೇಲ್ ಚರ್ಚೆ ಮಾಡುವ